ಅದಕ್ಕೆ ಸ್ವಾಭಾವಿಕ ಸ್ವಭಾವಿಕೆ ಶಿವಕುಮಾರ್ ಅವ್ರ ಅಭಿಮಾನಿಗಳು ಶಾಸಕರು ಹೇಳಬಾರಂತ ಹೇಳಿದಾರ ಹೇಳ್ತಿರ್ತಾರ ಅದೇನ ತಪ್ಪ ಅಂತ ಹೇಳಿಕ್ ಆಗೋಲ್ಲ ಇಲ್ಲ ಇಲ್ಲ ಅದು ನಮಗೆ ಗೊತ್ತಿಲ್ಲ ನೀವು ಹೇಳಿಲ್ಲ ಕುರಿತ ಹಾಗೆ ಹಂಗೇನಿಲ್ಲ ಯಾರು ಹಂಗೇನ ಪಾರ್ಟಿಗೆ ಡ್ಯಾಮೇಜ್ ಆಗ್ಬಾರ್ದಂಗೆ ಹೇಳ್ತಾರೆ ಅಷ್ಟೇ ಪಾರ್ಟಿ ಡ್ಯಾಮೇಜ್ ಆದರೂ ಸರ್ ಎಲ್ಲರೂ ಮಾತಾಡ್ತಾನೆ ಇದ್ದಾರೆ ಸರ್ ಚೇರಿ ಇಲ್ಲ ಅದು ಈಗ ಇಲ್ಲೇ ಇಲ್ಲ ಇನ್ನೊಂದು ಇಪ್ಪತ್ತೆಪ್ಪ ಹತ್ತು ಎರಡು ನೋಡೋದು ನೋಡೋದು ಸರ್ ಸರ್ ಬೆಳಗಾವೆ ಅಲ್ಲಿ ತಹಶೀಲ್ದಾರ್ ಮನೆ ಮೇಲೆ ರೇಡ್ ಆಗುತ್ತೆ ಸರ್ ನಾಲ್ಕು ಕೋಟಿ ಚೆನ್ನಾಗಿ ಸಿಗುತ್ತೆ ಇನ್ನೂ ಅವ್ರ ಮೇಲೆ ಕ್ರಮ ಇಲ್ಲ ಅಲ್ಲೇ ಜಾಸ್ತಿ ಯಾವಾಗಾರ ಯಾವಾಗ ನಾಲ್ಕು ತಹಶೀಲ್ದಾರ್ ಸರ್ ಬೆಳೆದ ವಾರ ಆಗಿದೆ ಸರ್ ಇಲ್ಲ ನಾಲ್ಕು ಕೋಟಿಯಲ್ಲೇ ಇದ್ರೆ ಕ್ಯಾಶ್ ಅಷ್ಟೇ ಆಗ್ತದ ಸರ್ ಆ ದಾಖಲೆಗಳು ಏನಿರಬೇಕು ಅದು ಮ್ಯಾಗ ಕ್ರಮಕ್ಕೆ ಕೇಳ್ಕೊಳ್ಬೇಕಾರೆ ಲೋಕಾಯುತಿಯಿಂದ ಬರ್ಬೇಕದ್ ನಮಗೆ ಶಿಫಾರಸ್ ಬಂದ್ಮ್ಯಾಗ ಆಕ್ಷನ್ ತೊಂದರ ಡೈರೆಕ್ಟ್ ತೊಗೊಳಿಕ್ ಬರಲ್ಲ ಇಲ್ಲೇ ಅದಲ್ಲ ಇಲ್ಲೇ ಇಲ್ಲೇ ಹೋಗ್ತಾನ ನಾವು ಕೃಷ್ಣಾನದಿ ಇದೆ ಇಲ್ಲೇ ಹಿರಣ್ಯಕೇಶ್ ಇದೆ ಘಟಪ್ರಭಾ ಇದೆ ಇಲ್ಲೇನ ಮಾಡ್ಬೋದಲ್ಲ ಸರ್ ಈಗ ಮಲ್ಲಿಕಾರ್ಜುನ್ ಖರ್ಗಿಯರು ಹೇರು ಅಂತ ಕುಂಭ ಮೇಳದಲ್ಲಿ ಸಾಕಷ್ಟು ಸಾವುಗಳಾಗಿದಾವೆ ಏಳುನೂರಕ್ಕೆ ಹತ್ತು ಸಾವುಗಳಾಗಿದಾವ ಆದರೆ ಮೂವತ್ತು ಮಂತ್ಯಾಗ ಮಾತ್ರ ಉತ್ತರ ಪ್ರದೇಶ ಸರ್ಕಾರ ಗೊತ್ತಿಲ್ಲ ತನಿಖೆ ಆಗಬೇಕಲ್ಲ ಎಷ್ಟು ಅಂತ ನಮ್ಗೆ ಗೊತ್ತಿಲ್ಲದ ಹೆಚ್ಚಾಗಿರ್ಬೋದು ಅಂತ ಒಂದು ಅಂದಾಜು ಇದೆ ಯಾಕಂದ್ರೆ ಅಷ್ಟು ದೊಡ್ಡ ಸಂಖ್ಯೆ ಆಗಿರ್ಬೋದು ತನಿಖೆಯಾದ ಮ್ಯಾಗ ಗೊತ್ತಾಗುತ್ತೆ ಇದು ಎಷ್ಟಾಗಿದೆ ಅಂತ ನಿಖರವಾಗಿ ಥ್ಯಾಂಕ್ ಯು ನಟ್ಸ್